ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನ್ ಶ್ವೇತಾ. ಜೆಡಿಎಸ್ ತೊರೆದು ತಮ್ಮ ಬೆಂಬಲಿಗರೊಂದಿಗೆ ವಿಧಾನ ಪರಿಷತ್ ಮಾಜಿ ಸದಸ್ಯ ಹಾಗೂ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಸ್ಎಲ್ ಘೋಟ್ನೇಕರ್ ನಗರದ ದೀನ್ದಯಾಳ್ ಭವನದಲ್ಲಿ ಅಧಿಕೃತವಾಗಿ ಬಿಜೆಪಿಗೆ ಸೇರ್ಪಡೆಗೊಂಡರು. ಎಸ್ಎಲ್ ಘೋಟ್ನೇಕರ್ ಅವರಿಗೆ ಬಿಜೆಪಿಯ ಶಾಲು ಹೊದಿಸಿ ಪಕ್ಷದ ಧ್ವಜ ನೀಡಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಬಿಜೆಪಿಯ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಪಕ್ಷಕ್ಕೆ ಸ್ವಾಗತಿಸಿದರು.
ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮಾತನಾಡಿ, ಎಸ್ಎಲ್ ಘೋಟ್ನೇಕರ್ ಬಿಜೆಪಿ ಸೇರ್ಪಡೆಗೊಂಡಿರುವುದು ಹಳಿಯಾಳ ಕ್ಷೇತ್ರ ನಮ್ಮ ಜಿಲ್ಲೆ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಶಕ್ತಿ ಬಂದಿದೆ. ಇನ್ನು ಎಸ್ಎಲ್ ಘೋಟ್ನೇಕರ್ ಹಾಗೂ ಸುನಿಲ್ ಹೆಗಡೆ ಜೋಡೆತ್ತಿನಂತೆ ಕೆಲಸ ಮಾಡಿ ಹಳಿಯಾಳ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಕಮಲ ಅರಳಿಸುತ್ತಾರೆ ಎಂಬ ವಿಶ್ವಾಸವಿದೆ. ಹಿರಿಯರು ಹಾಗೂ ಯುವಕರ ಪಡೆಯು ಬಿಜೆಪಿ ಸೇರ್ಪಡೆಗೊಂಡಿರುವುದು ಬಹಳ ದೊಡ್ಡ ಶಕ್ತಿ ಬಂದಿದೆ. ಸಾಮಾನ್ಯ ಜನರ ಧ್ವನಿಯಾಗಿ ಪಕ್ಷ ಸಂಘಟನೆ ಮಾಡಬೇಕಿದೆ. ಜನಸಂಘವಾಗಿ ಬೆಳೆದ ಪಕ್ಷ ದೇಶ ಮೊದಲು ಎಂಬ ಪಕ್ಷ ನಮ್ಮದು. ದೀನದಯಾಳ ನೀಡಿದ ತತ್ವಕ್ಕೆ ಬದ್ಧರಾಗಿ ನಮ್ಮ ನಾಯಕರು ಕೆಲಸ ಮಾಡುತ್ತಿದ್ದಾರೆ. ಅನೇಕ ಹಿರಿಯರ ಶ್ರಮದ ಬಿಜೆಪಿ ಇಷ್ಟೊಂದು ದೊಡ್ಡ ಶಕ್ತಿಯಾಗಿ ಬೆಳೆಯಲು ಕಾರಣವಾಗಿದ್ದು, ರೈತರ ಆಶೀರ್ವಾದ ಹಾಗೂ ಕಾರ್ಯಕರ್ತರ ಶ್ರಮದಿಂದ ನಮ್ಮ ಪಕ್ಷ ಹೆಮ್ಮರವಾಗಿ ಬೆಳೆದಿದೆ ಎಂದರು.
ನೋಡ್ತಾ ಇದ್ದೆ ನಾನು ಒಂದೂವರೆ ಹಸಿವಾಗೋ ಹೊತ್ತು ಹರಿಯಾಣದಿಂದ ಬಂದಿದ್ದು ನೀವು ದೂರದಿಂದ. ನಾನು ಹಾಗಾಗಿ ಹೆಚ್ಚು ಮಾತನಾಡೋದಕ್ಕೆ ಬಯಸದೆ ಇವತ್ತು ನಿಮ್ಮೆಲ್ಲರಿಗೆ.
ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿಯ ಕೇಂದ್ರದ ಸರ್ಕಾರ ಭೌತಿಕ ಅಭಿವೃದ್ಧಿ ಜೊತೆ ನಮ್ಮ ಪರಂಪರೆ ಉಳಿಸಲು ಸಾಂಸ್ಕೃತಿಕ ಅಭಿವೃದ್ಧಿ ಮಾಡುತ್ತಿದೆ. ಜಗತ್ತಿನಲ್ಲಿ ವಿಶಿಷ್ಟವಾದ ಪಕ್ಷ ಬಿಜೆಪಿ ಆಗಿದ್ದು, ರಾಜ್ಯದಲ್ಲಿ ಕಳೆದ ಒಂದೂವರೆ ವರ್ಷದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಘೋಟ್ನೇಕರ್ ಪಕ್ಷ ಸೇರ್ಪಡೆಯಾಗಿರುವುದರಿಂದ ಆನೆ ಬಲ ಬಂದಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾರಣಾಂತರಗಳಿಂದ ಸೋಲು ಆಗಿದೆ. ಬಿಜೆಪಿಗೆ ಶಾಶ್ವತ ಸೋಲಿಲ್ಲ. ಬಿಜೆಪಿ ಸರ್ವ ಸ್ಪರ್ಶಿಯಾಗಿದ್ದು, ಹಿಂದುಳಿದ ಬುಡಕಟ್ಟು ಜನಾಂಗದ ಸಾಮಾನ್ಯ ಕಾರ್ಯಕರ್ತನಾದ ನನ್ನನ್ನ ವಿಧಾನ ಪರಿಷತ್ ಸದಸ್ಯನನ್ನಾಗಿ ಮಾಡಿದ್ದಾರೆ. ಅಲ್ಲದೆ ಹಿಂದುಳಿದ ಬುಡಕಟ್ಟು ಜನಾಂಗದ ಮಹಿಳೆಯಾದ ದ್ರೌಪದಿ ಮುರ್ಮು ಅವರನ್ನ ರಾಷ್ಟ್ರಪತಿಯನ್ನಾಗಿ ಮಾಡಿದ್ದಾರೆ. ಇದು ಬಿಜೆಪಿಯಲ್ಲಿ ಮಾತ್ರ ಸಾಧ್ಯ ಎಂದರು. ರಾಜ್ಯ ವಕ್ತಾರ ಹರಿಪ್ರಕಾಶ್ ಕೋಣೆಮನಿ ಮಾತನಾಡಿ, ಸಹಕಾರಿ ಹಾಗೂ ರಾಜಕೀಯ ರಂಗದಲ್ಲಿ ಅತ್ಯಂತ ಹಿರಿತನದ ವ್ಯಕ್ತಿ ಬಿಜೆಪಿ ಸೇರ್ಪಡೆಗೊಂಡಿರುವುದು ಇನ್ನಷ್ಟು ಬಲ ಬಂದಿದೆ.
ಆಸೆ ಹೊಂದಿರದ ಕಾರ್ಯಕರ್ತರ ಪರಿಶ್ರಮದಿಂದ ಬಿಜೆಪಿ ಜಗತ್ತಿನ ಅತಿದೊಡ್ಡ ಪಕ್ಷವಾಗಿ ಬೆಳೆದಿದೆ ಎಂದರು. ಪಕ್ಷ ಸೇರ್ಪಡೆಗೊಂಡ ಎಸ್ಎಲ್ ಘೋಟ್ನೇಕರ್ ಮಾತನಾಡಿ, ಆರ್ಎಸ್ಎಸ್ ಹಿನ್ನೆಲೆ ಉಳ್ಳ ವ್ಯಕ್ತಿಯಾಗಿದ್ದೆ. ಈಗ ಅಧಿಕೃತವಾಗಿ ಬಿಜೆಪಿ ಸೇರ್ಪಡೆಗೊಂಡಿದ್ದೇನೆ. ನಾನು ಬಿಜೆಪಿಗೆ ಆಗಮಿಸಲು ಸುನಿಲ್ ಹೆಗಡೆ ಸ್ವಾಗತಿಸಿದ್ದಾರೆ. ಸುನಿಲ್ ಹೆಗಡೆ ಮತ್ತು ನಾನು ಜೊತೆಗೂಡಿ ಹಳಿಯಾಳ, ಜೋಯ್ಡಾ, ದಾಂಡೇಲಿ ಭಾಗಗಳಲ್ಲಿ ಪಕ್ಷ ಸಂಘಟನೆ ಮಾಡುತ್ತೇವೆ. ಜಗತ್ತಿಗೆ ನರೇಂದ್ರ ಮೋದಿ ಬೇಕಾಗಿದೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಆಡಳಿತದಲ್ಲಿರುವುದರಿಂದ ನಾವೆಲ್ಲ ಸುರಕ್ಷಿತವಾಗಿದ್ದೇವೆ. ಸೈನ್ಯಕ್ಕೆ ಬಲ ನೀಡಿದ ಮಹಾನ್ ನಾಯಕ ನರೇಂದ್ರ ಮೋದಿ. ರೈತರ ಪರವಾಗಿ ಹಲವಾರು ಕೆಲಸ ಮಾಡಿದ್ದೇನೆ. ಭೇದ ಭಾವ ಇಲ್ಲದೆ ಎಲ್ಲರಿಗೂ ಸಹಾಯ ಮಾಡಿದ್ದೇನೆ ಎಂದರು.
ಹಳೆಯಾಳ ಜೋಡ ಮೊಟ್ಟ ಮೊದಲಿಗೆ ನಮಸ್ಕಾರ ಮಾಡೋದು. ಅದೇ ಪ್ರಕಾರ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರಿಗೂ ನಾನು ನಮಸ್ಕಾರ ಮಾಡೋದು ಮಾಡ್ತೇನೆ. ಅದೇ ಪ್ರಕಾರ ನಮ್ಮ ನಾವು ಮಾಡುವಂತ ಕಾಯಿಸೋರಿಗೆ ದಯಮಾಡಿ ಕ್ಷಮಿಸ್ಬೇಕು. ನಮ್ಮ ಮಂದಿ ಬರಕ್ಕೆ ಲೇಟ್ ಆಗಿದೆ, ದಯಮಾಡಿ ಕ್ಷಮಿಸ್ಬೇಕಂತೇಳಿ ಪತ್ರಕರ್ತರಲ್ಲಿ ಮತ್ತು ಮೊಟ್ಟ ಮೊದಲಿಗೆ ಬೇಡಿಕೊಳ್ತೇನೆ. ನಾನು ನಿಜವಾಗಿ ಹೇಳ್ಬೇಕಂತ ಹೇಳಿದ್ರೆ ನಾನು ಆರ್ ಎಸ್ ಎಸ್ ದಿಂದ ಆರ್ ಎಸ್ ಎಸ್ ದಿಂದ ಬಂದಂತ ಮನುಷ್ಯ. ಆರ್ ಎಸ್ ಎಸ್ ದಲ್ಲಿ ನಾವು ಸಾಕಷ್ಟು ಕೆಲಸ ಮಾಡ್ತೇವೆ. ಈ ಬಿಜೆಪಿ ಏನ್ ಪಕ್ಷ ಪಕ್ಷದಲ್ಲ, ಇದರ ತತ್ವ ಸಿದ್ಧಾಂತಗಳನ್ನು ನೋಡಿ ನಾನು ಸಂಸದರಾದಂಥ ಶ್ರೀಮಾನ್ ಕಾಗೇರಿಯವರ ನೇತೃತ್ವದಲ್ಲಿ ಇವತ್ತು ಬಿಜೆಪಿ ಪಕ್ಷವನ್ನು ಈಗಾಗಲೇ ಸೇರ್ಬಿಟ್ಟೆ ನಾನು. ಅಂತ ಹೇಳಿದ್ರೆ ಅವ್ರು ಸುನೀಲ್ ಹೆಗಡೆ ಅವರು ಅವರು ಸಹ ನನ್ನ ಬೆಂಬಲ ಐತಿ, ಮತ್ತ ನೀವೇನ ಹಂಗೆ ತಿಳ್ಕೊಬೇಡ್ರಿ, ಹಳೆಯವರು ಮತ್ತೊಂದು ಸಭೆ ಮಾಡೋಣ ಅಂತ ಹೇಳ್ಯಾರ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನೆನೆಸ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಾವಿಬ್ಬರು ಕೂಡಿ ನಾವು ಇಬ್ಬರು ಕೂಡಿ ಹೊಂದಾಣಿಕೆ ಮಾಡಿದ್ರೆ ಅಲ್ಲಿ ಯಾವುದೂ ಪಕ್ಷ ಬರಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಎನ್ ಎಸ್ ಹೆಗಡೆಯವರೇ, ಸಂಸದರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೇ, ವಿಧಾನ ಪರಿಷತ್ ಆದಂಥ ಮತ್ತು ನನ್ನ ಗೆಳೆಯರಾದಂಥ ಶಾಂತಾರಾಮ್ ಸಿದ್ದಿಯವರೇ, ಮಾಜಿ ಶಾಸಕರಾದಂಥ ವಿವೇಕಾನಂದ ಮೇತ್ರೆ, ರಾಜ್ಯದ ವಕ್ತಾರರಾದಂಥ ಹರಿಪ್ರಸಾದ್ ಕೋಡಿಮಣಿಯವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಗುರುಪ್ರಸಾದ್ ಹೆಗಡೆ, ಶಿವಾಜಿ ನರಸಾನಿಯವರೇ, ಕೆ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರು ಮತ್ತು ನನ್ನ ಅಗದಿ ಸಹೋದರಂತಿದ್ದಂಥ ಎಲ್ ಟಿ ಪಾಟೀಲ್ ಅವರೇ, ಎಸ್ ಪಿ ಮೋರ್ಚಾದ ಜಿಲ್ಲಾಧ್ಯಕ್ಷರೇ ಹಾಗೂ ಗುರುಪ್ರಸಾದ್ ಪ್ರಶಾಂತ್ ಪ್ರಶಾಂತ್ ನಾಯ್ಕ್ ಅವರೇ, ಪ್ರಧಾನ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಕಾರ್ಯದರ್ಶಿ ನಂದು ಗಾಂವ್ಕರ್ ಅವರು ಬಹಳಷ್ಟು ನಮ್ಗೆ ಎಲ್ಲ ಹೊಂದಾಣಿಕೆ ಮಾಡಾಕ ಪಾಪ ಬಹಳಷ್ಟು ಕೊಡ್ದಾರ ಅವರು. ನಿನ್ನೆ ಒಂದೇ ದಿವಸದೊಳಗೆ ಎಷ್ಟು ಅಡ್ಡಾಡಿದ್ವಿ ನಾವು, ದಾಂಡೇಲಿ ಹೋದ್ವಿ, ದಾಂಡೇಲಿಯಿಂದ ಜೋಡ, ರಾಮನಗರ, ಹಳಿಯಾಳ ಎಲ್ಲರಿಗೂ ಕೂಡಿ ಕೂಡಿಸಿ ಅವರು ಒಂದು ಏನ್ ಕೆಲಸ ಮಾಡಿದ್ರಲ್ಲ, ನಮ್ಗೆ ಭಾಳ ಸಂತೋಷ ಆಯ್ತು.
ನಂದು ಕಾಪೂರ್ ಈ ಈ ಸಂದರ್ಭದಲ್ಲಿ ನಾನು ನೆನೆಸ್ಬೇಕಾಗ್ತದ. ಅದೇ ಪ್ರಕಾರ ಪತ್ರಕರ್ತ ಬಂಧುಗಳೇ, ಈಗಾಗಲೇ ಕಳೆದ ನಲವತ್ತು ವರ್ಷಗಳಿಂದ ಪಾಟೀಲ್ ಹೇಳಿದಂಗ ನಲವತ್ತು ವರ್ಷಗಳಿಂದ ನಾವು ಒಂದ್ ಕಡೆ ಇದ್ದೆವು. ಕೆಲವು ಕಾರಣಗಳಿಂದ ನಾವು ಆ ಪಕ್ಷವನ್ನು ತ್ಯಜಿಸಿದ್ವು. ಯಾಕೆ ತ್ಯಜಿಸಿದ್ದು ಎಂಬುದನ್ನು ನಾನು ಇಲ್ಲೇ ಬಹಿರಂಗಪಡಿಸಲಿಕ್ಕೆ ಹೋಗುವುದಿಲ್ಲ. ಯಾರಿಗೂ ಏನೋ ನಾನು ಒಂದ್ ಸರ್ತಿ ಹೇಳಿದ್ದೆ ನಾನು ಸಾಹೇಬರು, ಮತ್ತೆ ಇವತ್ತೇನ ನಾವು ಪಕ್ಷಕ್ಕೆ ಜಾಯಿನ್ ಆಗ್ಬೇಕಾದ್ರೆ ಕಾಗೇರಿ ಸಾಹೇಬರು ನಮ್ಮ ಮನೆಗೆ ಬಂದ್ರು. ಸಾಹೇಬರು ಅಂತ ನಮ್ದ ಸ್ಪೀಕರ್ ಅವರು ನಮ್ಮ ಮನೆಗೆ ಬಂದ್ರಲ್ಪ, ನಮ್ಗೆ ಇಷ್ಟೆಲ್ಲ ಆತ್ಮೀಯ ಪ್ರೀತಿ ಐತಲ್ಲಪ್ಪ ಅಂದ್ರೆ ನಾ ಸಾಹೇಬ್ರ ನೀವು ಹೆದರ್ಬೇಡ್ರಿ ಅಂತ ಹೇಳಿದೆ. ನಾ ನಾವು ಹೆದರ್ಬೇಡ್ರಿ, ನಾವೆಲ್ಲ ಕೂಡಿ ನಿಮ್ಮನ್ನ ಆರಿಸ್ತೇವೆ ಅಂತ ಹೇಳಿದ್ರು. ಇವತ್ತಿಗೆ ನಮ್ಗೆ ಹೆಮ್ಮೆ ಅನಿಸ್ತದೆ. ಯಾಕೆಂದ್ರೆ ಹೇಳಿದ್ರೆ ಕಾಗೇರಿ ಮತ ಯಾರು ತಗೊಂಡಿಲ್ಲ. ಕಾಗೇರಿ ಪ್ರಪ್ರಥಮವಾಗಿ ನಮ್ಮ ಇಡೀ ಕರ್ನಾಟಕದಲ್ಲಿ ಹೆಚ್ಚಿನ ಮತ ತೆಗೆದುಕೊಂಡಂತ ಸಂಸದರು ಅಂತ ಹೇಳಿದ್ರೆ ಕಾಗೇರಿಯವರು. ಕಾಗೇರಿಯವರ ಗುಣ ಏನೈತೆ ನಿಮ್ಗೆಲ್ಲ, ಬಹಳ ಒಳ್ಳೆ ಮನುಷ್ಯರು. ಏನು ಈಗಾಗಲೇ ಅವರು ಎಂ ಪಿ ಆದ್ಮೇಲೆ ಎಷ್ಟೋ ಕೆಲಸ ಮಾಡ್ತಾ ಇದ್ದಾರೆ. ನಾವು ನೋಡ್ತೀವಿ ಪೇಪರ್ ಒಳಗೆ, ಆ ಮಿನಿಸ್ಟರ್ ಭೇಟಿ ಆದ್ರು, ಈ ಮಿನಿಸ್ಟರ್ ಭೇಟಿ ಆದ್ರು, ಹಳ್ಳಿಯ ನಮ್ಮ ಜಿಲ್ಲೆಯ ಎಲ್ಲ ಕೆಲವೊಂದು ಕೆಲಸಗಳನ್ನು ಅವರು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಇಂಥ ಎಂ ಪಿ ನಮ್ಮನ್ನು ಸಿಕ್ಕ ಮೇಲೆ ನಾವೇನು ಕೆಲಸ ತಗೊಂಡೋದ್ರು ಇಲ್ಲ ಅಂತ ಹೇಳೋದಿಲ್ಲ. ಅಂತವ್ರಿಗೆ ಆರ್ಸ್ ಬಂದಿದ್ದಕ್ಕೆ ನೀವೆಲ್ಲ ಹೌದಲ್ಲ, ಅವರಿಗೆಲ್ಲ ನಮಸ್ಕಾರಗಳನ್ನು ಹೇಳ್ತಾರೆ. ನಮ್ಮೆಲ್ಲ ಕಾರ್ಯಕರ್ತರು ನೀವೆಲ್ಲ ತಿಳ್ಕೊಳ್ಳಿ, ಇವತ್ತು ಎಲ್ಲ ಏನು ನಮ್ಮ ಕೂಡ ಬಂದಿರಲ್ಲ, ಎಲ್ಲಾರು ಬಿಜೆಪಿಗೆ ಜಾಯಿನ್ ಆದ್ರೆ ಅಂತ ತಿಳ್ಕೊಳ್ಳಿ. ನೀವು ಬಿಜೆಪಿ ಪಕ್ಷಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲ ಬಹಳ ಕೆಲಸ ಮಾಡಿದ್ವಿ. ನಮ್ಮ ನರಸಾಣಿ ಆಗಲಿ, ನಮ್ಮ ಪಾಟೀಲರಾಗಲಿ, ನಮ್ಮ ಅರ್ಜುನ್ ಕರಂಜೇಕರ್ ಆಗಲಿ, ಅನಿಲ ಮುದ್ನಾಳ್ ಆಗಲಿ, ಇವೆಲ್ಲರೂ ಒಂದು ಟೀಮ್ ಮಾಡ್ಕೊಂಡು ಅದೇ ರೀತಿ ಸುನಿಲ್ ಅವರು ಅಡ್ಡಾಡಿದ್ರು. ನಾವು ಅಡ್ಡಾಡಿಲ್ಲ ಅಂತ ಏನು ಮಾಡೋದಿಲ್ಲ, ಭೇದ ಭಾವ ಅಂತ ಹೇಳೋದಿಲ್ಲ, ಅವರು ಅಡ್ಡಾಡೋದು. ಈಗ ಎಲ್ಲರೂ ಕೂಡಿ ಒಂದು ಮನಸ್ಸಿನಿಂದ ನಾವು ನಮ್ಮ ಕಾಗೇರಿ ಸಾಹೇಬರನ್ನು ಆರಿಸಿ ತಂದಿದ್ದೇವೆ. ಅವರು ಅದಕ್ಕೆ ನೀವೆಲ್ಲರೂ ಎಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮಾಡುವಂತ ಏನ್ ಕೆಲಸ ಐತಲ್ಲ, ಇಡೀ ಜಗತ್ತಿಗೆ ಮೋದಿ ಬೇಕಾಗಿಲ್ಲ ಇವತ್ತು. ಇಡೀ ಜಗತ್ತಿಗೆ ಮೋದಿ ಮೋದಿಯವರು ಇರುವಂತ ದಮ್ಮು ತಾಕತ್ತು ಯಾರಲ್ಲಿ ಇಲ್ಲ, ಯಾವ ಪಕ್ಷದಲ್ಲಿ ಲೀಡರ್ ಇಲ್ಲ.
ಅಂತಾದ್ರೊಳಗ ನಮ್ಮ ಬಿಜೆಪಿ ಪಕ್ಷದಿಂದ ಮೋದಿಯವರು ಇವತ್ತು ಪ್ರಧಾನಿಯಾಗಿದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲ ಸುರಕ್ಷಿತ ಅದೇವು. ಇವತ್ತು ಒಂದಾನವರೆ ಮೋದಿ ಇರಲಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಏನೋ ಯಾರ್ಯಾರು ದಬ್ಬಾಳಿಕೆ ಮಾಡ್ತಿದ್ರು. ಆದ್ರೆ ಮೋದಿಯವರು ಇಡೀ ಜಗತ್ತಿಗೆ ಇವತ್ತು ಎಲ್ಲ ಮೋದಿಯವರು ಅಂತ ಹೇಳಿದ್ರೆ ಇಡೀ ಜನ ಜಗತ್ತಿಗೆ ಬೇಕಾದಂತ ಒಬ್ಬ ಲೀಡರು. ಅದರಿಂದ ಅವರ ಒಂದು ಇದ್ರ ಅದು ಅವರು ಒಂದು ಅವ್ರು ಮಾಡುವಂತ ಕಾರ್ಯಕರ್ತವನ್ನು ನೋಡಿ ನನಗೆ ಹುಮ್ಮಸ್ ಬರ್ತೈತಿ. ಅವ್ರು ಯಾವಾಗಲೂ ಭಾಷಣ ಕೇಳ್ಕೊಂತಿರ್ತೇವೆ. ಯಾಕಂತ ಹೇಳಿದ್ರೆ ನಮ್ಮ ದೇಶ ಬೆಳಲಿಕ್ಕೆ ಮುಂದೆ ಮುಂದೆ ಮಾಡತ್ತಾರಲ್ಲ ಇವತ್ತ, ಅಷ್ಟು ಒಂದು ಶಕ್ತಿ ಅವರಲ್ಲಿದೆ. ಇವತ್ತು ನಮ್ಮ ಸೈನ್ಯದ ಶಕ್ತಿ ಹೆಚ್ಚಿಸಿದಂತ ಇದು ಹೆಚ್ಚಿಸಿದಂತ ನಮ್ಮ ಯುದ್ಧದ ಇದನ್ನು ಶಕ್ತಿ ಶಕ್ತಿಯನ್ನು ಪೂರ ಇಡೀ.
ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗ್ಡೆ, ಮಾಜಿ ಶಾಸಕ ವಿವೇಕಾನಂದ ವೈದ್ಯ, ಶಿವಾಜಿ ನರಸಾನಿ, ಆರ್ಡಿ ಹೆಗ್ಡೆ, ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾತನಗೇರಿ, ನಿತ್ಯಾನಂದ ಗಾಂವ್ಕರ್, ರಾಜೇಂದ್ರ ನಾಯಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಶಾಂತ್ ನಾಯಕ್, ಗುರುಪ್ರಸಾದ್ ಹೆಗ್ಡೆ, ಶ್ರೀಕಾಂತ್ ಬಳ್ಳಾರಿ, ನಂದನ್ ಬೋರ್ಕರ್, ರಮೇಶ್ ನಾಯಕ್, ಎಂಜಿ ಭಟ್, ಈಶ್ವರ್ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು.